ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ಒಳಿತಾಗಬೇಕು, ಉತ್ತಮವಾದದ್ದನ್ನು ಸಾಧಿಸಬೇಕು ಎಂಬ ಹಂಬಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಅದಕ್ಕೋಸ್ಕರ ಹಲವರು ಪ್ರಾಮಾಣಿಕವಾದ ಶ್ರಮವನ್ನು ಪಡುತ್ತಿರುತ್ತಾರೆ. ಆದರೆ ಅವರ ಪ್ರಯತ್ನವೇನಿದೆ ಅಷ್ಟು ಫಲ ಪ್ರಾಪ್ತವಾಗಿರುವುದಿಲ್ಲ. ಇನ್ನು ಕೆಲವರದ್ದು ಪ್ರಯತ್ನ ಕಡಿಮೆ ಇರುತ್ತದೆ, ಆದರೆ ಅವರಿಗೆ ಫಲ ಅದ್ಭುತವಾಗಿರುತ್ತದೆ. ಇದಕ್ಕೇನು ಕಾರಣ? ಉತ್ತರ ಸಾಮಾನ್ಯವಾಗಿ ಹಣೆ ಬರಹ ಎಂದು. ಈಗ ಪ್ರಶ್ನೆ ನಮ್ಮಲ್ಲಿ ಉದ್ಭವವಾಗುತ್ತದೆ, ನಿಜವಾಗಿಯೂ ಹಣೆ ಬರಹ ಇದೆಯಾ ಅಂತ. ಹಣೆ ಬರಹ ಅಂದರೆ ಬೇರೇನಲ್ಲ, ನಮ್ಮ ಕರ್ಮ ಫಲ. ನಾವು ಉದಾರ ಭಾವದಿಂದ ತ್ಯಾಗ ಅಥವಾ ದಾನಾದಿಗಳನ್ನು ಮಾಡಿದರೆ ಅದು ಉತ್ತಮ ಫಲವನ್ನೇ ನೀಡುತ್ತದೆ. ಗೊಣಗುತ್ತಾ ದಾನ ಮಾಡಿದರೆ ಫಲವೂ ಹಾಗೆಯೇ ಬರುತ್ತದೆ. ಕೆಲವೊಮ್ಮೆ ನಮ್ಮ ಬದುಕಿನಲ್ಲಿ ನಡೆಯುತ್ತಿರುವುದೆಲ್ಲ ವಿಧಿ ಲಿಖಿತವೇನೋ ಅನ್ನಿಸುತ್ತದೆ. ಆದರೆ ಅದು ನಿಜವೇ? ಅಷ್ಟಕ್ಕೂ ಈ ವಿಧಿಯನ್ನು ಬರೆಯುವುದು ಯಾರು? ನಮ್ಮ ಹಣೆ ಬರಹದ ಹಿಂದೆ ಕಾಣದ ಕೈವಾಡವೇನಾದರೂ ಇದೆಯಾ? ನಮ್ಮ ಹಣೆ ಬರಹವನ್ನು ನಾವೇ ಬರೆಯಬಹುದೇ? ಬರೆದದ್ದನ್ನು ತಿದ್ದಬಹುದೇ? ಅದು ಯಾರಿಂದ ಸಾಧ್ಯವಿದೆ? ಆ ನಿಟ್ಟಿನಲ್ಲಿ ನಾವೇನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಣೆ ಬರಹವೆಂದರೆ ವಿಧಿ. ವಿಧಿ ಹೇಗೆ ಕಾರ್ಯ ಮಾಡುತ್ತದೆ ಎಂದರೆ, ನೀವು ಬ್ಯಾಂಕ್ನಲ್ಲಿ ವ್ಯವಹರಿಸಿದಂತೆ. ಸಾಲ ಮಾಡುವಾಗ ಹಣ ಲಭ್ಯವಾಗುತ್ತದೆ, ಆಗ ಮನಸ್ಸಿಗೆ ಆನಂದ ಉಂಟಾಗುತ್ತದೆ. ಆ ಸಾಲ ತುಂಬುವ ಸಮಯ ಬಂದಾಗ ತುಂಬ ಹಿಂಸೆ ಆಗುತ್ತದೆ ಮತ್ತು ಕೆಲವು ಸಲ ಅವಮಾನವೂ ಅನುಭವಿಸಬೇಕಾಗುತ್ತದೆ. ವಿಧಿ ನೀಡುವ ಫಲವೂ ಹಾಗೆ. ಕೆಟ್ಟ ಕಾರ್ಯಗಳನ್ನು, ನಿಯಮ ಬಾಹಿರ ಕೆಲಸವನ್ನು ಮಾಡುವಾಗ ಮನಸ್ಸಿಗೆ ಏನು ಮುದವೆಂಬ ಭ್ರಮೆ ಇರುತ್ತದೆ. ಒಂದು ಸಲ ವಿಧಿ ಕರ್ಮಫಲ ನೀಡಲು ಆರಂಭಿಸಿದಾಗ ನೋವು ಆರಂಭವಾಗಿ ಪಶ್ಚಾತ್ತಾಪ ಉಂಟಾಗುತ್ತದೆ ಅಲ್ಲವೇ? ಹಾಗೆ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಇಡುವಾಗ ಪೈಸೆ ಪೈಸೆ ಕೂಡಿ ಕಷ್ಟಪಟ್ಟು ಇಡುತ್ತೇವೆ. ಹಾಗೆ ಅದು ಬೆಳೆದು ದೊಡ್ಡ ಮೊತ್ತವಾದಾಗ ಆನಂದದಿಂದ ಅನುಭವಿಸುತ್ತೇವೆ. ಅದೇ ರೀತಿ ಶ್ರದ್ಧೆಯಿಂದ, ಒಳ್ಳೆಯ ಮನಸ್ಸಿನಿಂದ ನಿಯಮಬದ್ಧನಾಗಿ ಕರ್ಮಗಳನ್ನು ಮಾಡಿದರೆ ವಿಧಿ ನೀಡುವ ಶುಭ ಫಲಗಳನ್ನು ಆನಂದವಾಗಿ ಅನುಭವಿಸಬಹುದು. ಇಷ್ಟೇ ವ್ಯತ್ಯಾಸ. ಕರ್ಮ ಫಲವನ್ನು ತಪ್ಪಿಸಲು ಸಾಧ್ಯವಿಲ್ಲ ಎಂಬುದಕ್ಕೆ ಒಂದು ಪುರಾಣದ ಕಥೆ ಇದೆ. ಹೌದು, ಶ್ರೀಮನ್ನಾರಾಯಣನ ಮಡದಿಯಾದ ಲಕ್ಷ್ಮೀದೇವಿಗೆ ಒಬ್ಬ ತಮ್ಮನಿದ್ದಾನೆ. ಅವನ ಹೆಸರು ನಾರಾಯಣ. ಆದರೆ ಅವನಿಗೆ ದಾರಿದ್ರ್ಯವೆಂಬುದು ಬಹಳ ಕಾಡುತ್ತಿತ್ತು. ಅಕ್ಕ ಸಂಪತ್ತಿನ ಒಡತಿ, ತಮ್ಮ ದಾರಿದ್ರ್ಯಕ್ಕೆ ಹೆಸರುವಾಸಿ. ಹೀಗಿರುವಾಗ ಒಂದು ದಿನ ಲಕ್ಷ್ಮೀದೇವಿಗೆ ಮನಸ್ಸು ತಡೆಯದೆ ಪತಿಯಲ್ಲಿ ಹೇಳುತ್ತಾಳೆ, ತಮ್ಮನ ಬಡತನ ನೋಡಲಾಗುವುದಿಲ್ಲ, ಏನಾದರೂ ಸಹಾಯ ಮಾಡೋಣವೇ ಎಂದು. ಅದಕ್ಕೆ ನಾರಾಯಣ ಹೇಳುತ್ತಾನೆ, ಅದು ನಿನ್ನ ತಮ್ಮನ ಕರ್ಮಫಲ, ಅದು ಅವನ ವಿಧಿ, ವಿಧಿ ನಿಯಮ ಎಲ್ಲರೂ ಪಾಲಿಸಬೇಕು ಎಂದು. ಆದರೂ ಮನಸೊಪ್ಪದ ಲಕ್ಷ್ಮಿಯು ದಿನ ಅವನು ಸಾಗುವ ದಾರಿಯಲ್ಲಿ ಅವನ ಮನೆಗೆ ಸಮೀಪವಾಗುವಂತೆ ಚಿನ್ನದ ನಾಣ್ಯದ ಥೈಲಿ, ಆಭರಣಗಳ ರಾಶಿಯನ್ನ ಅವನು ಬರುವ ಸಮಯಕ್ಕೆ ಸರಿಯಾಗಿ ಇಡುತ್ತಾಳೆ. ಪ್ರತಿದಿನ ಬರುವಂತೆ ಆತ ಬರುತ್ತಾನೆ. ಮನೆಯ ಸಮೀಪ ಬರುತ್ತಿದ್ದಂತೆ ಅವನ ಮನಸ್ಸಿಗನಿಸುತ್ತದೆ, ನನಗೆ ಈಗ ಆರೋಗ್ಯವಿದೆ, ಕಾಲ ಸಾಗುತ್ತಾ ತನ್ನ ಕಣ್ಣಿನ ಸಮಸ್ಯೆಯಿಂದ ಕುರುಡನಾದರೆ ಹೇಗೆ ಮನೆಗೆ ಹೋಗಲಿ, ಯಾರನ್ನ ಆಶ್ರಯಿಸಲಿ? ಅದಕ್ಕಾಗಿ ಮನೆ ಹತ್ತಿರ ಇರುವ ಕಾರಣ ತಾನು ಕಣ್ಣು ಮುಚ್ಚಿಕೊಂಡು ಹೋಗುತ್ತೇನೆ, ಅದರಿಂದ ಅಭ್ಯಾಸವಾಗಿ ಮುಂದೆ ಅನುಕೂಲವಾಗುವುದು ಎಂದು ಯೋಚಿಸಿ ಕಣ್ಣು ಮುಚ್ಚಿಕೊಂಡು ಮನೆಯನ್ನ ಸೇರುತ್ತಾನೆ. ಇತ್ತ ಕಡೆ ದಾರಿಯಲ್ಲಿ ಲಕ್ಷ್ಮಿ ಇಟ್ಟ ಸಂಪತ್ತು ಗಮನಕ್ಕೂ ಬರಲಿಲ್ಲ. ಆ ಸಂಪತ್ತು ದಾರಿ ಹೋಕರ ಪಾಲಾಯಿತು. ಪತಿ ಶ್ರೀಮನ್ನಾರಾಯಣ ನಸುನಗುತ್ತಾ ಹೇಳುತ್ತಾನೆ, ವಿಧಿಯ ಬರಹ ಅನುಭವಿಸಿಯೇ ಸಿದ್ಧ ಎಂದು. ಅದಕ್ಕಾಗಿ ನಾವುಗಳು ಕಷ್ಟ ಬಂತೆಂದು ಕೊರಗದೆ ಅದನ್ನು ಒಳ್ಳೆಯ ಮನಸ್ಸಿನಿಂದ ಅನುಭವಿಸಬೇಕು. ಕ್ರಮೇಣ ಅದರಿಂದ ಒಳ್ಳೆಯದೇ ಆಗುವುದು. ನೆನಪಿಡಿ, ಬರೆದವನಿಗೆ ಅಳಿಸಲಾಗದ, ಬರೆಸಿಕೊಂಡವನಿಗೆ ಓದಲಾಗದ ಬರಹವೇ ಹಣೆ ಬರಹ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಣೆ ಬರಹದ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.